ಅಂತ ನಾನು ಸಂಟ್ ಜೋಸೆಫ್ ಕಾನ್ವೆಂಟಲ್ಲಿ ಓದ್ತಾ ಇರೋದು. ಸಂದೀಪ್ ರೆಡ್ಡಿ ಸರ್ ಎಲ್ರಿಗೂ ಅಮೌಂಟ್ ಕೊಡ್ತಾ ಇದ್ದಾರೆ ಒಳ್ಳೆ ಮಾರ್ಕ್ಸ್ ತೆಗಿಯೋದಕ್ಕೆ. ಮತ್ತೆ ಇನ್ನು ಒಳ್ಳೆ ಬುಕ್ಸ್ ಎಲ್ಲ ತಗೋಬೋದು, ಚೆನ್ನಾಗಿ ಓದ್ಬೋದು. ನಮಗೆ ಸಪೋರ್ಟ್ ಇಲ್ಲ, ಸಪೋರ್ಟ್ ಇರಲ್ಲ ಅಂದರೆ ಕೆಲವು ಮಕ್ಕಳಿಗೆ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿಬಿಟ್ಟು ಇದೇ ಥರ ಎಲ್ಪ್ ಮಾಡ್ತಾ ಇದ್ದರೆ ನಾವು ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ತೆಗೆಯೋದಕ್ಕೆ. Thank you Sandeep Reddy sir.
ನಮ್ಮ ಶ್ರೀರಾಮ್ಪುರ ಗ್ರಾಮದಲ್ಲಿ ನನ್ನ ಸಹೋದರರಾದ ಶಿವು, ಶಶಿ ಮತ್ತು ಅರವಿಂದ್ ಅವರು ಈ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ನನ್ನ ಹೆಸರು ಹಾಕಿದ್ದಾರೆ ಬಿಟ್ರೆ ಇದ್ರ ಹಿಂದೆ ಇರೋದೆಲ್ಲ ಅವರದೇ ಶ್ರಮ, ಅವರದೇ ಪ್ರತಿಯೊಂದು ಸಹ. ಏನು ಇದಕ್ಕೆ ಏನಿವತ್ತು ಕಾರ್ಯಕ್ರಮ ಆಗಿದೆ ಆ, ಎಲ್ಲಾನು ಸಹ ನನ್ನ ಹೆಸರಲ್ಲಿ ಅವರು ಮಾಡ್ತಾ ಇರೋಂಥ ಕಾರ್ಯಕ್ರಮ. ನಿಜಕ್ಕೂ ಮನಸ್ಸು ತುಂಬ ಬಂತು. ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮನ ಇವತ್ತು ನನ್ನ ಯುವ ಮಿತ್ರರು, ನನ್ನ ಯುವ ಸಹೋದರರು ಇವತ್ತು ಮಾಡಿದ್ದಾರೆ. ಸಮಾಜಕ್ಕೆ ಇಂತಹ ವ್ಯಕ್ತಿತ್ವಗಳ, ಇಂತಹ ಯುವ ಜನತೆಯ ಅವಶ್ಯಕತೆ ತುಂಬ ಇದೆ, ಎಸ್ಪೆಷಲಿ ನಮ್ಮ ಹಳ್ಳಿ ಭಾಗದ ಜನಕ್ಕೆ. ಏನಿವತ್ತು ಸುಮಾರು ನೂರ ಐವತ್ತು ಜನ ಆ, ಏನು ವೃದ್ಧರಿಗೆ ಬೆಡ್ಶೀಟ್ ಕೊಡುವಂಥ, ಕೊರೆಯೋ ಚಳಿ ಹೆಂಗಿದೆ ಅನ್ನೋದು ಗೊತ್ತು. ಆ, ಅವ್ರಿಗೆಲ್ಲರಿಗೂ ಬೆಡ್ಶೀಟು, ಬ್ಲಾಂಕೆಟ್ ಕೊಡುವಂತಹ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದ್ರ ಜೊತೆಗೆ ಸುಮಾರು ಅರವತ್ತು ಜನ ಪ್ರತಿಭಾವಂತ ಬಡ ಮಕ್ಕಳಿಗೆ, ನಾನು ಬಡ ಅಂತ ಹೇಳಕ್ ಹೋಗಲ್ಲ, ಬಟ್ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳಿಗೆ, ಮಕ್ಕಳನ್ನ ಗುರುತಿಸಿ ಊರಲ್ಲಿ ಅವ್ರಿಗೆಲ್ಲರಿಗೂ ಸ್ಕಾಲರ್ಶಿಪ್ ಕೊಡುವಂತಹ, ಅವರ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಸಹಾಯ ಮಾಡುವಂತಹ ಒಂದು ಕೆಲಸವನ್ನ ಈ ನನ್ನ ಸ್ನೇಹಿತರು ಮಾಡಿದ್ದಾರೆ. ಅದ್ರ ಜೊತೆಗೆ ಊರಿನಲ್ಲಿ ಮೊದಲಿನಿಂದ ಸೇವೆ ಮಾಡ್ಕೊಂಡು ಬರ್ತಿರುವಂತಹ ಆಶಾ ಕಾರ್ಯಕರ್ತರಿರ್ಬೋದು, ವಾಟರ್ಮನ್ ಇರ್ಬೋದು, ಅಥವಾ ಏನು ನಮ್ಮ ಶಾಲೆಗಳಲ್ಲಿ ಅಡುಗೆ ಮಾಡುವಂತಹ ಕಾರ್ಯಕರ್ತರಿರ್ಬೋದು, ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಕಾರ್ಯಕರ್ತರಿರ್ಬೋದು, ಅಂಥವ್ರನ್ನೆಲ್ಲ ಗುರುತಿಸಿ ಇವತ್ತು ಅವ್ರನ್ನ ಸನ್ಮಾನ ಮಾಡುವಂತಹ, ಅವರಿಗೆ ಉಡುಗೊರೆ ಕೊಡುವಂತಹ ಆ, ಒಂದು ನಿಜಕ್ಕೂ ಅರ್ಥಪೂರ್ಣವಾದಂಥ ಕಾರ್ಯಕ್ರಮನ ನನ್ನ ಈ ಸ್ನೇಹಿತರು ಇವತ್ತೆಲ್ಲ ನಡ್ಕೊಂಡಿದ್ದಾರೆ. ಆ, ನನ್ನ ಮುಂದೆ ಇಟ್ಕೊಂಡು ಮಾಡ್ತಿದ್ದಾರೆ. ಆದರೆ ನಿಜಕ್ಕೂ ಆ, ಇದೊಂದು ಕಲೆಕ್ಟಿವ್ ಆಗಿರುವಂತಹ ಒಂದು ಟೀಮ್ ವರ್ಕ್ ಅಂತ ಹೇಳ್ಬೋದು. ಆ, ಈ ರೀತಿಯಾದಂಥ ಕಾರ್ಯಕ್ರಮ ಇವತ್ತು ಶ್ರೀರಾಮ್ಪುರದಲ್ಲಿ ನಡೆದಿದೆ ಸರ್.
ಆ.